500ಕ್ಕೂ ಅಧಿಕ ನಕಲಿ ಚಿನ್ನದ ಬಳೆಯನ್ನ ಅಡವಿಟ್ಟು ವ್ಯಕ್ತಿಯೊಬ್ಬ ಮಂಗಳೂರಿನ ಸಮಾಜ ಸೇವಾ ಸಹಕಾರಿ ಸಂಘದಿಂದ 2 ಕೋಟಿಗೂ ಅಧಿಕ ಸಾಲವನ್ನ ಪಡೆದ ಘಟನೆ ನಡೆದಿದ್ದು, ಇದೀಗ ವಂಚನೆ ಬೆಳಕಿಗೆ ಬರುತ್ತಿದ್ದಂತೆ ಆರೋಪಿ ಪರಾರಿಯಾಗಿದ್ದಾನೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಈಶ್ವರಮಂಗಲ ಗ್ರಾಮದ ಅಬೂಬಕರ್ ಸಿದ್ದಿಕ್ ವಂಚಿಸಿದ ಆರೋಪಿಯಾಗಿದ್ದಾನೆ. 500 ನಕಲಿ ಚಿನ್ನದ ಬಳೆಗಳನ್ನ ಅಡವಿಟ್ಟು ಅಬೂಬಕರ್ ಸಿದ್ದಿಕ್ 2,11,089,800 ರೂಪಾಯಿ ಸಾಲವನ್ನ ಪಡೆದು ಮೋಸ ಮಾಡಿದ್ದಾನೆ. ಹೀಗಾಗಿ ಅಬೂಬಕರ್ ಸಿದ್ದಿಕ್ ಬ್ಯಾಂಕ್ ಆಡಳಿತ ಮಂಡಳಿ ಮತ್ತು ನೌಕರರ ವಿರುದ್ಧ ಮಂಗಳೂರಿನ ಸೆನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಸಮಾಜ ಸೇವಾ ಸಹಕಾರಿ ಸಂಘ ಬಂಟ್ವಾಳ, ಇದರ ಕೇಂದ್ರ ಕಚೇರಿ ಬಂಟ್ವಾಳ. ಇದರಲ್ಲಿ 16 ಶಾಖೆಯನ್ನು ಒಳಗೊಂಡಿದೆ. ಇದರ ಒಂದು ಪಡೀಲ್ ಶಾಖೆಯಲ್ಲಿ ಸುಮಾರು 2,38,00,100 ರೂಪಾಯಿ, ಅಂದರೆ ಇಬ್ಬರು ಗ್ರಾಹಕರು ನಕಲಿ ಚಿನ್ನವನ್ನಿಟ್ಟು ಹಣ ಪಡೆದಿದ್ದಾರೆ. ಇದನ್ನು ಬ್ಯಾಂಕಿಗೆ ಮರುಸಂದಾಯ ಮಾಡದೆ ನಕಲಿ ಚಿನ್ನ, ಈ ಗೋಲ್ಡ್ ವ್ಯಾಲ್ಯೂಯರ್ ಸರಪ ಇವನು ಎಂತ ಮಾಡಿದ ಅಂತೇಳಿ ಅಸಲಿ ಚಿನ್ನ ಅಂತೇಳಿ ಸರ್ಟಿಫಿಕೇಶನ್ ಕೊಟ್ಟಿದ್ದಾನೆ. ಅದನ್ನು ಪ್ರಭಾರ ಇನ್ಚಾರ್ಜ್ ಮ್ಯಾನೇಜರ್ ಪ್ರಶಾಂತ್ ಎಂಬುವರು ಇವನಿಗೆ 2 ಕೋಟಿ ಚಿಲ್ಲರೆ ಲೋನ್ ಕೊಟ್ಟಿದ್ದಾರೆ. 2 ಕೋಟಿ ಚಿಲ್ಲರೆ ಇಬ್ಬರು ಗ್ರಾಹಕರು. ಒಬ್ಬರ ಮೇಲೆ ಈಗ ನಾವು ಪೊಲೀಸ್ ಕಂಪ್ಲೇಂಟ್ ಮಾಡಿದ್ದೇವೆ, ಸಾರಿ ಸೆನ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿದ್ದೇವೆ. ಅದು ಅವನದು ಸರ್ 2,11,89,800 ರೂಪಾಯಿ. ಮತ್ತೆ ಬರೋದು ಶ್ರೀಮತಿ ರೋಜಿನಾಬೆ ಅಂತೇಳಿ, ಅವನು 27 ಲಕ್ಷ. ಅದನ್ನೇನು ಮಾಡಲಿಲ್ಲ, ಇನ್ನೂ ಮಾಡ್ತೇವೆ. ಅದು ಸಹ ಇದರಲ್ಲಿ ಸಣ್ಣ ಪೊಲೀಸ್ ಜ್ಯೂರಿಡಿಕ್ಷನ್ ಬರೋದಿಲ್ಲ. ಈಗ ಇವರ ಮೇಲೆ 28 ಜನರ ಮೇಲೆ FIR ಆಗಿದೆ. ಇದರಲ್ಲಿ ಯಾರೆಲ್ಲ ಸೇರಿದ ಅಂತೇಳಿ 15 ಜನ ಬೋರ್ಡ್ ಮೆಂಬರ್ಸ್, ಮತ್ತು ಆಡಿಟರ್, ಇಂಟರ್ನಲ್ ಆಡಿಟರ್, ಮತ್ತು ಅಕೌಂಟೆಂಟ್, ಮತ್ತು ಕೆಲವು ಎಂಪ್ಲಾಯೀಸ್ ಇವರೆಲ್ಲ ಸೇರಿಕೊಂಡಿದ್ದಾರೆ. ಮತ್ತು ಗೋಲ್ಡ್ ವ್ಯಾಲ್ಯೂಯನ್ನು ಸೆನ್ ಪೊಲೀಸ್ ಸ್ಟೇಷನ್ ಅವರು, ಸೆನ್ ಪೊಲೀಸ್ನವರು ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿ ನಕಲಿ ಚಿನ್ನವನ್ನು ವಶೀಕರಣ ಮಾಡಿದ್ದಾರೆ ಅಂತ, ವಶ ಮಾಡಿ ಪಡಿಸಿಕೊಂಡಿದ್ದಾರೆ ಅಂತ ಸುದ್ದಿ ನಮ್ಗೆ ಗೊತ್ತಿಲ್ಲ ಕರೆಕ್ಟಾಗಿ. ಅದು ಇನ್ನು ಅವರನ್ನೇ ಕೇಳಬೇಕು. ಇದು ಇಷ್ಟು ನಡೆದ ಸಂಗತಿ. ಇದನ್ನು ಮುಚ್ಚಲಿಕ್ಕೆ.